Hi friends, good evening. ಇದು ಈವ್ನಿಂಗ್ ಸಮಯ. ಈಗ ಜಸ್ಟ್ ಮೇಲೆ ಬಂದೀನಿ. ಸೊ ಸ್ಟಾರ್ಟಿಂಗಿನ ಫ್ಲವರ್ಸು ಬಡ್ಸು ತೋರಿಸ್ತೀನಿ. ಸೊ ಇವಾಗ ಇಲ್ಲಿ ನೋಡ್ರಿ, ಮೊನ್ನೆ ಒಂದಿಷ್ಟು ಬಾಳೆಹಣ್ಣಿದ್ವು, ಅವನ್ನ ಇದ್ರ ಒಳಗಡೆ ಮಣ್ಣಲ್ಲಿ ಹೂತಾಕ್ಬೇಕಂದ್ರೆ ನಂಗೆ ಟೈಮ್ ಆಗಿಲ್ಲ, ನಾನು ಹಂಗೆ ಬಿಟ್ಟಿದ್ದೆ. ಇದರಲ್ಲಿನೂ ಒಂದಿಷ್ಟು ಬಾಳೆಹಣ್ಣಿದೆ, ಫುಲ್ಲು ಕೊಳ್ದು ಬಿಟ್ಟವೆ. ಎಷ್ಟು ದಿನ ಆಯ್ತು ನಾ ತಂದು. ಇದನ್ನ ಏನು ಮಾಡ್ತೀನಂದರೆ, ಈ ನಂದು ಫ್ರೂಟ್ ಫರ್ಮೆಂಟೇಷನ್ ಇತ್ತಲ್ಲ, ಹುಳ ಆಗ್ಯಾವ ನೋಡ್ರಿ ಅದರಲ್ಲಿ. ಸೊ ಬೆಲ್ಲ ಹಾಕ್ತೀನಿ, ಇಷ್ಟು ಬಾಳೆಹಣ್ಣಿನ ಇದು ಹಾಕ್ತೀನಿ. ಆಲ್ಮೋಸ್ಟ್ ಕೊಳ್ತತ್ತಿದು, ಇನ್ನು ಸ್ವಲ್ಪ ಕೊಳಿಬೇಕು. ಇಲ್ಲೊಂದು ಕಟ್ಟಿಗೆ ಇತ್ತು, ಎಲ್ಲೋಗೈತದು. ಸೊ ಆಮೇಲೆ ಮಾಡ್ತೀನಿ. ಸೊ ಒಂದಿಷ್ಟು ನೀರಲ್ಲಿ ಇದನ್ನು ನೆನೆಲಿ. ಆಮೇಲೆ ಇದು ತುಂಬರ್ಜಿಯ ಗಿಡ ನೋಡಿರಿ, ಸೀಡ್ಸ್ ಬಿದ್ದು ಬಿದ್ದು ಎಷ್ಟೊಂದು ಆಗ್ಯಾವಂತ. ಆಮೇಲೆ ಇದೊಂದು ಹೊಸ ಗಿಡ ಫ್ರೆಂಡ್ಸ್, ಇದು ಲಿಚ್ಚಿ. ಇದು ಕಾಣುತ್ತಲ್ಲ ಇಲ್ಲಿ, ಇಲ್ಲಿ ಅಲ್ಲಾಡುತ್ತಲ್ಲ ಇದು ಲಿಚ್ಚಿದು ಒಂದು ಬೀಜ ತಿಂದಿದೆ. ಅದು ನೋಡೋಣ ಹಾಕೋಣ ಅಂತ ಸುಮ್ಮನೆ ಹಿಂಗೆ ಹಾಕಿನ ಇಲ್ಲಿ ಗಿಡ ಖುಷಿ ಆಯ್ತು ನನಗಂತೂ. ನೋಡೋಣ ಇರಲಿ. ಆಮೇಲೆ ನೋಡ್ರಿ, ಈ ಹೊಸ ಹೊಸ ಚಿಗುರು ಏನು ಬರ್ತದಲ್ಲ ಗಿಡಗಳದು, ಈ ಹೊಸ ಚಿಗುರು ಏನಪ್ಪ ಅಂದರೆ ಒಂದು ಲಕ್ಷಣ ಅದು. ಇಲ್ಲಿ ನೋಡ್ರಿ, ಹೊಸ ಚಿಗುರು ಬಂತಂದರೆ ಅದೇನು ಲಕ್ಷಣ ಅಂದರೆ, ಈ ಗಿಡಗಳು ಮಲ್ಕೊಂಡಿದ್ದು ಸಾಕಾಗಿ ಈಗ ಎದ್ದಿರ್ತಾವಂತ ಅರ್ಥ ಅದ್ರದ್ದು. ಯಾವುದೇ ಗಿಡ ನೋಡ್ರಿ, ಅದ್ರ ಸೀಸನ್ ಫ್ಲವರಿಂಗ್ ಟೈಮ್ ಬಂದದ ಅಂದರೆ ಈ ಥರ ತನ್ನ ಟೈಮ್ ಬಂದಾಗ ಈ ಥರ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆದಾಗ ಇದಕ್ಕೆ ನಾವು ಹೆಲ್ಪ್ ಮಾಡ್ಬೇಕು ಸ್ವಲ್ಪ. ಯಾವ ರೀತಿ ಹೆಲ್ಪ್ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ತೀನಿ. ಈ ಎಲ್ಲ ಗಿಡಗಳಲ್ಲಿ ಫಸ್ಟು ಇದ್ರದ್ದು, ಸೊ ಇದು ಅಷ್ಟೇ ನೋಡ್ರಿ, ಇದ್ರ ಫ್ಲವರ್ ಎಷ್ಟು ಚೆನ್ನಾಗಿ ಕಾಣಕತ್ತದ ಈಗ. ಇದು ಅಷ್ಟೇ ಇವಾಗ ಸೀಸನು. ಆಮೇಲೆ ಇಲ್ಲಿ ಎಷ್ಟೊಂದು ಕನಕಾಂಬ್ರಿ ಗಿಡ ಬೆಳೆದವೆ. ನಂಗೆ ಇದು ಕನಕಾಂಬ್ರಿ ಗಿಡ ಬೇಡ, ಆಲ್ಮೋಸ್ಟ್ ತೆಗಿತೀನಿ ಇವನ್ನ. ತೆಗಿಯೋಕ್ಕೂ ನಿಜಕ್ಕೂ ಮನ್ಸು ಬರಲ್ಲ, ಆದರೂ ತೆಗಿತೀನಿ. ಯಾಕಂದರೆ ನಾನು ಬೇರೆ ವೆರೈಟಿ ಕನಕಾಂಬ್ರ ಹೂವನ್ನ ಹಾಕೋತೀನಿ, ನಿಮಗೆ ತೋರಿಸ್ತೀನಿ ನಾವು ಯಾವಂತ. ಇವು ಬೇರೆ ವೆರೈಟಿ ಇದಾವೆ. ಬೇರೆ ವೆರೈಟಿ ಅಂದರೆ ಇದೊಂಥರ ಇದ್ರ ಸೈಡ್, ಬೀದರ್ ಸೈಡ್ ಜಾಸ್ತಿ ನೋಡಿದ್ದೆ ನಾನು ಆವಾಗ. ಈಗೆಲ್ಲ ಕಡೆ ಬೆಂಗಳೂರಾಗೂ ನೋಡೀನಿ. ಫಸ್ಟ್ ನೋಡಿದ್ದೆ ನಾನು ಬೀದರ್ ಸೈಡ್, ನಮ್ಮೂರೆಲ್ಲ ಅಷ್ಟು ಇರಲಿಲ್ಲ ಇದ್ರದ್ದು. ಈ ಗಿಡಗಳಿಗಿಂತ ಇನ್ನೊಂದು ವೆರೈಟಿ ಕನಕಾಂಬ್ರಿ ಇರುತ್ತಲ್ಲ, ಅದು ನಂಗೆ ಇಷ್ಟ. ಹಾಗಾಗಿ ಇವನ್ನ ಇಲ್ಲೇ ಸೈಡಿಗೆ ಇಡ್ತೀನಿ, ಯಾರನ್ನ ಕೇಳಿದ್ರೆ ಕೊಡ್ತೀನಿ. ಸೊ ಇದು ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇದು ನೀಟಾಗಿ ಮಣ್ಣನ್ನು ಲೂಸ್ ಮಾಡ್ಕೋಬೇಕು.
ನೀಟಾಗಿ ಇದು ಮಣ್ಣನ್ನು ಯೂಸ್ ಮಾಡಿಕೊಂಡು ಗೊಬ್ಬರ ಕೊಡಬೇಕು ಇದಕ್ಕೆ. ಯಾಕಂದರೆ ಈಗ ಅದ್ರದ್ದು ಎನರ್ಜಿ ಬೇಕೀಗ ಅದಕ್ಕೆ. ಗ್ರೋಯಿಂಗ್ ಪೀರಿಯಡ್ ಸ್ಟಾರ್ಟ್ ಆಗಿದೆ. ಇಷ್ಟು ದಿನ ಅದು ಡಾರ್ಮೆನ್ಸಿನಾಗಿತ್ತು. ಇದೆಲ್ಲ ನೋಡಿರಿ, ಹೊಸ ಚಿಗುರು ಎಲ್ಲ ಕಡೆ ಸ್ಟಾರ್ಟ್ ಆಗ್ತಾಯಿದೆ. ಅದಕ್ಕೆ ಇದು ಡಾರ್ಮೆನ್ಸಿಯಿಂದ ಇವಾಗ ಬಂದಿದೆ ಅಂದಮೇಲೆ ಇದಕ್ಕೆ ನಾವು ನೀಟಾಗಿ ಗೊಬ್ಬರ ಕೊಡಬೇಕು. ಸ್ವಲ್ಪ ಅದಕ್ಕೆ ಬಲ ಬರಬೇಕಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ನನಗೆ ನೀಟಾಗಿ ಕೆದರಿ ಆಮೇಲೆ ಅದಕ್ಕೆ ಇದು ಕೊಡ್ತೀನಿ. ಫ್ಲವರ್ಸ್ ನೋಡ್ರಿ ಎಷ್ಟು ಚೆನ್ನಾಗಿ ಅರಳ್ಯಾವ. ಸ್ವಲ್ಪ ಅದಕ್ಕೆ ಊಟ ಕೊಡ್ತೀನಿ. ಆಮೇಲೆ ಕೆಲವೊಂದಿಷ್ಟು ಗಿಡಗಳದ್ದು ರಿಪೋರ್ಟಿಂಗ್ ಅದು ಮಾಡ್ಕೋತೀನಿ ನಾನು. ಯಾವ್ಯಾವ ಗಿಡ ಅಂಥೇಳಿ ನಿಮಗೆ ತೋರಿಸ್ತೀನಿ. ಸೊ ಇದು ಮೊನ್ನೆನೇ ಎಷ್ಟೊಂದು ಕಡ್ಕೊಂಡು ಹೋಗಿದ್ದೆ ಫ್ರೆಂಡ್ಸ್ ನಾನು ಒಂದೇ ಸತಿಗೆ. ಇಲ್ಲಿ ನೋಡ್ರಿ ಫ್ಲವರ್ಸ್, ಮತ್ತು ಎಲ್ಲ ಕಡೆ ಫ್ಲವರ್ಸು ಅರಳ್ತಾ ಇದ್ದಾವೆ. ಅದಕ್ಕೆ ನಾನು ಮೀಶೋಯಿಂದ ಇನ್ನೊಂದಿಷ್ಟು ಗಿಡಗಳನ್ನು ಆರ್ಡರ್ ಮಾಡೀನಿ. ಇನ್ನೇನು ಸ್ವಲ್ಪ ದಿವಸ ಬರ್ಬೋದು, ಅದು ಇನ್ನೂ ಬಂದಿಲ್ಲ. ಹಣ್ಣಿನ ಗಿಡಗಳಷ್ಟೇ ಆರ್ಡರ್ ಮಾಡೀನಿ ನಾನು. ಹಣ್ಣಿನ ಗಿಡಗಳು ಬಂದಾಗ ತೋರಿಸ್ತೀನಿ. ಆಮೇಲೆ ಇದು ನೋಡಿರಿ, ಫಸ್ಟ್ ಬಡ್ ಬಂದದೆ, ಇದು ಮೊಗ್ಗಿ ಬಂದದೆ. ಇದು ನಾನು ಇದಕ್ಕೆ ಹೋಗಿದ್ದೆ, ಊಟಿಗೆ ಹೋಗಿದ್ನಲ್ಲ, ಊಟಿಗೆ ಹೋದಾಗ ಅಲ್ಲೆಲ್ಲ ರೋಡ್ ಸೈಡೆಲ್ಲ ತುಂಬ ಬಿಟ್ಟವು ಈ ಹೂವು. ಅಲ್ಲಿಂದ ನಾನು ಎತ್ತಾಕೊಂಬಂದಿದ್ದೆ. ಆಮೇಲೆ ಈಗೆಲ್ಲ ಇದು ಇರೋದ್ರಿಂದ ನಾನು ಈಗ ಚೆಂದಾಗಿ ಗೊಬ್ಬರ ಕೊಡ್ತೀನಿ ಒಂದಿಷ್ಟು. ಯಾಕಂದರೆ ಈಗ ಆಲ್ಮೋಸ್ಟ್ ಎಲ್ಲ ಗಿಡಗಳು ಚೆಂದಾಗಿ ಗ್ರೋತ್ ಆಗ್ತವೆ. ಇದು ಕಟ್ಟಿಂಗಿಂದ ಹಾಕಿದ್ದು ಅಂಗೂರು ಗಿಡ ಚೆನ್ನಾಗಿ ಬಂದದೆ ಇದು. ಸೊ ಅಂಗೂರು ಗಿಡನೂ ಒಂದು ತರಿಸಿ ನಾನು. ಯಾವ ವೆರೈಟಿ ಅಂದರೆ ಇದು ಬ್ಲ್ಯಾಕ್ ಅದ. ಇದು ನಾನು ಒಂದು ಕಡೆ ಕಳಿಸ್ತೀನಿ. ನಾನು ಇದು ತರಿಸೀನಿ, ಗ್ರೀನ್ ಕಲರ್ ತರಿಸೀನಿ. ಗ್ರೀನ್ ಕಲರು ಒಂದಿಷ್ಟು ಪ್ಲ್ಯಾಂಟ್ ಫ್ರೂಟ್ಸಿನ ತರಿಸೀನಿ. ಒಂದಿಷ್ಟು ಫ್ರೂಟ್ ಪ್ಲ್ಯಾಂಟ್ಗಳಿಗೆ ಏನಿದೆಯಲ್ಲ ಅದಕ್ಕೊಂದು ಸ್ವಲ್ಪ ಸಪೋರ್ಟ್ ಬೇಕಾಗಿದೆ ಇವಾಗ ಚೆಂದಾಗಿ ಬೆಳೀಲಿಕ್ಕೆ ಒಂದಿಷ್ಟು. ಇಲ್ಲಿ ನೋಡಿರಿ, ಇದು ಸಪೋರ್ಟ್ ಇದೇನು ಬೇಡ, ಇವಾಗ ದೊಡ್ಡದಾಗಿದೆ. ಗಿಡ ದೊಡ್ಡದಾದ್ಮೇಲೆ ಏನು ಸಪೋರ್ಟ್ ಏನು ಬೇಡ. ಸೊ ನೋಡ್ಕೋಬೇಕು, ಹೊಸ ಹೊಸ ಚಿಗುರು ಮಾತ್ರ ಬರಾಕತ್ತದ ಎಲ್ಲ ಕಡೆ. ಸೊ ಇದಷ್ಟೇ ಚೆನ್ನಾಗಿ ಬೆಳೀಲಿಕತ್ತದ. ಇದು ಆಲ್ರೆಡಿ ನಾನು ತರಬೇಕಾದ್ರೆ ಅಂತ ಕಾಯಿ ಬಿಡುತ್ತೆ ಅಂತ ಹೇಳಿದೆ, ಇನ್ನೂ ಬಿಟ್ಟಿಲ್ಲ. ಸೊ ಇದನ್ನು ನೋಡ್ರಿ, ಇದನ್ನು ಈಗ ಒಂದೊಂದೇ ಹೂಗಳು ಸ್ಟಾರ್ಟ್ ಆಗೈತೆ. ಇದ್ರದ್ದು ಗ್ರೋಯಿಂಗ್ ಪೀರಿಯಡ್ ಇವಾಗ. ಇದನ್ನು ಒಂದು ಸತಿ ಎಲ್ಲ ನೀಟಾಗಿ ಕಟಿಂಗ್ ಮಾಡಿಕೊಂಡ್ರೆ ಚೆಂದಾಗಿ ಬರ್ತದೆ. ನಾನು ರೀಸೆಂಟಾಗಿಯೇ ಇದನ್ನ ಏನು ಮಾಡೀನಿ, ಇಲ್ಲಿಂದನೇ ಕಟ್ ಮಾಡಿಬಿಟ್ಟಿದ್ದೆ. ಇಲ್ಲಿಂದ ಹಿಂಗೆ ಕಟ್ ಮಾಡಿದ್ಮ್ಯಾಗ ಇದೆಲ್ಲ ಹೊಸ ಚಿಗುರು ಬಂತದೆ. ಬಟ್ ಎಲೆ ಎಲ್ಲ ಒಂಥರ ಆಗ್ಯಾವ. ಇದಕ್ಕೆ ಇನ್ನೊಂದು ಸತಿ ನಾನು ಪ್ರೂನಿಂಗ್ ಮಾಡ್ತೀನಿ. ಪ್ರೂನಿಂಗ್ ಮಾಡಿ ಗೊಬ್ಬರ ಕೊಡ್ತೀನಿ. ಸೊ ಇವಾಗ ನಾನು ಯಾವ ವೆರೈಟಿ ಅಂತಂದ್ರೆ ಈ ವೆರೈಟಿ ಅಂದೆ. ಈ ವೆರೈಟಿ ಕನಕಾಂಬ್ರಿ ಬೀಜಗಳು ಹಾಕ್ಕೊಂಡು ನಾನು ಗಿಡಗಳನ್ನು ಜಾಸ್ತಿ ಮಾಡ್ಕೋತೀನಿ. ನನಗೆ ಈ ವೆರೈಟಿ ಬೇಡ, ಈ ವೆರೈಟಿ ಏನಿದೆ ಅಲ್ಲ ಇದು ಬೇಡ. ಅದು ನಾನು ಗಿಡ ತೆಗ್ದಿದ್ದು ಈ ವೆರೈಟಿ, ಇದಕ್ಕಿಂತ ನಂಗೆ ಇವು ಇಷ್ಟ, ಈ ವೆರೈಟಿಗಳದ್ದು ಇಷ್ಟ. ಹಾಗಾಗಿ ನಾನು ಅದನ್ನು ಹಾಕ್ಬೇಕಂತಿದ್ದೀನಿ.
ಇದು ಯೆಲ್ಲೋ ಕಲರು, ಇದು ಯೆಲ್ಲೋ ಕಲರ್ ಸೀಡ್ಸು. ಗೊತ್ತಿಲ್ಲ ಇದ್ರಾಗ ಇರ್ತಾವಿಲ್ಲ ಗೊತ್ತಿಲ್ಲ. ಲಾಸ್ಟ್ ಟೈಮು ನಾನು ಎಷ್ಟು ನೋಡಿದೆ ಸೀಡ್ಸು ಸಿಕ್ಕಿರಲಿಲ್ಲ. ಬಟ್ ಸುಮ್ಮನೆ ಹೀಗೆಲ್ಲ ಮುರಿದು ಹಾಕಿದಾಗನೇ ಒಂದಿಷ್ಟು ಗಿಡಗಳು ತಾನಾಗೆ ಉಟ್ಕೊಂಡು ಬಂದವು. ಸೊ ತಾನಾಗಿಯೇ ಉಟ್ಕೊಂಡು ಬಂದವು. ಇದ್ರದ್ದು ಒಂದಿಷ್ಟು ಕಟಿಂಗ್ ಹಾಕಿನ ಅಲ್ಲಿ ಇಲ್ಲಿ ತಂದು ನೋಡ್ಬೇಕು ಯಾವ ಗಿಡ ಏನೇನು ಬರ್ತಾವಂಥೇಳಿ. ಸೊ ಆಲ್ಮೋಸ್ಟ್ ಇವಾಗ ರಾತ್ರಿ ಆಗ್ತಾ ಬಂತು. ಒಂದಿಷ್ಟು ಗಿಡಗಳದ್ದು ಪ್ರೂನಿಂಗ್ ಮಾಡಿಬಿಟ್ಟು ಗೊಬ್ಬರ ಕೊಡುವಾಗ ಒಂದಿಷ್ಟು ಕೆಲಸ ಇದೆ, ಅದನ್ನೆಲ್ಲ ಮಾಡ್ಕೋಬೇಕು. ಆಮೇಲೆ ಒಂದಿಷ್ಟು ಗೊಬ್ಬರ ತಂದು ಹಾಕ್ತೀನಿ ನಾನು. ಯಾವುದಂದರೆ ಈ ಎಲೆ ಒಣಗಿದ ಎಲೆಗಳನ್ನು ತಂದು ಹಾಕ್ಬೇಕಂತ ಅಂದ್ಕೊಂಡಿನಿ. ಯಾಕಂದರೆ ಎಲ್ಲ ಗಿಡಗಳು ತನ್ನ ಎಲೆ ಎಲ್ಲ ಉದುರಿಸಿ ಹೊಸ ಎಲೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗಿರ್ತಾವಲ್ಲ, ಸೊ ಅವಾಗ ಎಲೆಗಳು ಜಾಸ್ತಿ ಉದುರಿರ್ತಾವಲ್ಲ, ಅಲ್ಲಿಂದೆಲ್ಲ ಕಲೆಕ್ಟ್ ಮಾಡ್ಕೊಂಡು ತರೋದು ಅಂಥೇಳಿ ಹಿಂಗೆ ಅಂದ್ಕೊಂಡು ನಾನು. ಮತ್ತು ಯಾವ್ಯಾವ ಗಿಡಗಳು ರಿಪೋರ್ಟ್ ಮಾಡ್ತೀನಿ ನಾನು ಇವತ್ತು ಅಂದರೆ, ಮೊನ್ನೆ ನಾನು ಶಾಪಿಂಗ್ ಮಾಡ್ಕೊಂಡು ತಂದಿದ್ದು ನಿಮಗೆ ತೋರಿಸಿನಲ್ಲ, ಅವಿಷ್ಟು ಗಿಡಗಳು ಅಲ್ಲಿದ್ದಾವಲ್ಲ, ಅವಿಷ್ಟು ಗಿಡಗಳು ಒಂದು. ಇನ್ನೊಂದು ಯಾವುದಪ್ಪ ಅಂದರೆ ಇದ್ರ ಗಿಡ, ಮಲ್ಬೇರಿ ಗಿಡ. ಆಮೇಲೆ ಇನ್ನೊಂದು ಯಾವುದಪ್ಪ ಅಂದರೆ ಈ ಬದನೆಕಾಯಿ ಗಿಡಗಳನ್ನೆಲ್ಲ ಬೆಳೆಸಿದ್ನಲ್ಲ ಅವನ್ನ. ಇದಕ್ಕೆ ಎಷ್ಟು ಸ್ಪ್ರೇ ಹೊಡೆದ್ರೂ ಕೂಡ ಹುಳ ಹೋಗ್ತಾನೇ ಇಲ್ಲ. ಸೊ ನೋಡೋಣ, ಇನ್ನೊಂದಿಷ್ಟು ಸ್ಪ್ರೇ ಹೊಡಿತೀನಿ, ಒಂದಿಷ್ಟು ಹೊಡೆದು ಒಂದಿಷ್ಟು ಗಿಡಗಳಿಗೆ ನೀರು ಹಾಕ್ಕೊಂಡು ಹೋಗ್ತೀನಿ. ಸೊ 3 ದಿವಸದಿಂದ ನಾನು ಕೆಲವೊಂದಿಷ್ಟು ಮಾಳಿಗೆ ಮೇಲೆ ನೋಡ್ರಿ ಈ ಥರ ಒಣ ಹಾಕೀನಿ. ಸೊ ನಾಳೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು, ಸಂಡೇ ಎಲ್ಲ ಅಂಥೇಳಿ ಎಲ್ಲ ಕ್ಲೀನ್ ಮಾಡ್ಕೊಳಿಕ್ಕೆ ಅಲ್ಲಿ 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 ಹಾಕಿ ಹೋಗಿದ್ದೀನಿ. ಸೊ ಟೋಟಲಿ ಒಂದಿಷ್ಟು ಕೆಲಸಗಳು ಗಾರ್ಡನಿಂಗ್ದಿದೆ, ಅದನ್ನೆಲ್ಲ ಮಾಡ್ಕೋತೀನಿ ಇವತ್ತು. ಮಾಡಿಕೊಂಡ್ರೆ ನಂಗೆ ನೆಕ್ಸ್ಟ್ ಈಸಿ ಆಗುತ್ತಾ ಬೇರೆ ವರ್ಕ್ಗಳು ಮಾಡಲಿಕ್ಕೆ. ಯಾಕಂದ್ರೆ ನನಗೂ ಟೈಮ್ ಸಿಗಲ್ಲ, ಸಿಕ್ಕಾಗೆ ಮಾಡ್ಕೊಳ್ಳೋಣ ಅಂತ. ಇದೆಲ್ಲ ತೆಗಿತೀನಿ ಫ್ರೆಂಡ್ಸ್ ನಾನಿದು. ಏನೋ ಬಳ್ಳಿ ಬೆಳೀತದೆ ನಿಂದ. ಸೊ ಇದೊಂದು ಪಾಟ್ ಖಾಲಿ ಮಾಡ್ಕೋತೀನಿ. ಇನ್ನೊಂದು ಪಾಟ್ ಹೆಂಗಿದ್ರು ಖಾಲಿ ಇದೆ, ಇದ್ರಾಗ ಮಲ್ಬೇರಿ ಹಾಕ್ತೀನಿ. ಇನ್ನು ಉಳಿದಿದ್ರಾಗ ಎಲ್ಲದ್ರಾಗ ಒಂದೊಂದು ಬದನೆ ಗಿಡಗಳನ್ನು ಹಾಕೋತೀನಿ. ಇಲ್ಲಿದೆ ನೋಡಿರಿ ಬದನೆ ಗಿಡದು 1 2 3 4 5 6 7 ಒಂದಿಷ್ಟು ಗಿಡಗಳಿದ್ದಾವೆ. ಎಷ್ಟು ಬರಲ್ಲ, ಎಷ್ಟು ಬರ್ತಾವೆ ನೋಡಿ ಅಷ್ಟನ್ನು ನಾನು ಗಿಡಗಳು ಹಚ್ಕೋಬೇಕು.
ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಕೆಲಸ ಇಷ್ಟು. ಎಲ್ಲ ರಿಪೋರ್ಟಿಂಗ್ ಆದಮೇಲೆ ನಿಮಗೆ ಪಾಟ್ ಸಮೇತ ಇನ್ನೊಂದು ವಿಡಿಯೋಲಿ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಈಗ ಕತ್ಲೆ ಆಯಿತು, ಕತ್ಲೆ ಆಗ್ಲಿಕತ್ತದ ಆಲ್ಮೋಸ್ಟ್. ನೋಡ್ರಿ, ನಾನು ಸ್ವಲ್ಪ ಗೊಬ್ಬರ, ಉಸುಕು, ಒಂದು ಸ್ವಲ್ಪ ತೆಂಗಿನ ನಾರು ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಪಾಟ್ಗಳು ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಪ್ಲ್ಯಾಂಟ್ಗಳು ಇಟ್ಕೊಂಡಿನಿ. ಇನ್ನೊಂದೆರಡು ಪ್ಲ್ಯಾಂಟ್ ಆ ಕಡೆ ಈ ಕಡೆ ಹೋಗ್ಯಾವ. ಎಲ್ಲನೂ ತಂದು ಇಲ್ಲಿ ಒಂದೊಂದೇ ರಿಪೋರ್ಟ್ ಮಾಡ್ಕೋತೀನಿ. ಸೊ ಇದ್ರ ವಿಡಿಯೋ ನಾಳೆ ಬೆಳಗ್ಗೆ ಕೆಲಸ ಆದಿಂದ ನಿಮಗೆ ತೋರಿಸ್. ಇದು ಬೆಳಗ್ಗೆ ಫ್ರೆಂಡ್ಸ್, ಈಗ ಬೆಳಗ್ಗೆ ನೋಡ್ರಿ, ಎಲ್ಲ ಪಾಟ್ಗಳು ನಾನು ಖಾಲಿ ಮಾಡಿ ಇಟ್ಟಿದ್ದು, ಆಮೇಲೆ ರಿಪೋರ್ಟ್ ಮಾಡಿದ್ದು. ಇದು ನೋಡ್ರಿ, ಆಗಲೇ ಹಿಂಗಾಗೋಗಿದೆ. ಸೊ ಇವೆರಡು ರೋಸ್ ಪ್ಲ್ಯಾಂಟು ಮತ್ತು ಅದೊಂದು ಪ್ಲ್ಯಾಂಟು ತೊಗೊಂಡು ಬಂದಿರೋದು ಪೊನ್ಸೆಟಿ ಅದು. ಆಮೇಲೆ ಇಲ್ಲಿ ರೆಡ್ ಗೊಂಫೆರ್ನ ಪ್ಲ್ಯಾಂಟ್ ಇದೆ ಅದು. ಆಮೇಲೆ ಇಲ್ಲೆಲ್ಲ ಪಾಟ್ಗಳು ಸಣ್ಣ ಸಣ್ಣ ರೆಡಿ ಮಾಡಿ ಇಟ್ಕೊಂಡಿನಿ. ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಗೊಬ್ಬರ ಮತ್ತು ಅದು ಇದು ಹಾಕಿ ರೆಡಿ ಮಾಡಿ ಇಟ್ಕೊಂಡು ರಾತ್ರಿ ಆಗ್ಬಿಡ್ತು. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪನೇ ನಾ ಮಾಡ್ಕೊಂಡೆ. ಅಲ್ಲೆಲ್ಲ ಮಾಡಿ ನೋಡಿರಿ. ಈ ಅದೊಂದು ಕೆಳಗಿನ ಪಾಟ್ ತುಂಬಿನಿ, ಮೇಲಿಂದೊಂದು, ಅದು ಬ್ಲ್ಯಾಕ್ದೊಂದು. ಸೊ ಇಲ್ಲಿ ಇದು ಬ್ಲ್ಯಾಕ್ದೊಂದು, ಆಮೇಲೆ ಈ grow bags, home made grow bags ಇವೆಲ್ಲ ಹಾಕೀನಿ. ಟೀ ಕುಡಿಬೇಕು ಬೆಳಗ್ಗೆ ಬಂದು ನಾನಿಲ್ಲಿ. ಸೊ ಬೆಳಗ್ಗೆ ಇದು ಯಾರೋ ಬಿಚ್ಚಿ ಹಾಕಿ ಹೋಗ್ಯಾರ ಇಲ್ಲಿ. ಇಲ್ಲಿ ಕಟ್ಟಿದ್ದೆ ನಾನಿದು.
ಹೆಂಗೆ ಕಟ್ಟಬೇಕಿದು ಒಂದು ನಿಮಿಷ. ಇದು ಸ್ವಲ್ಪ ಇಲ್ಲಿ ಕಟ್ಟಿದೆ. ಬಳ್ಳಿ ಗುಲಾಬಿ ಭಾಳ ಸಣ್ಣ ಸೈಜು, ಬಟ್ ಎಲ್ಲದ ಕಡೆ ಸಣ್ಣ ಸಣ್ಣ ಆಗಲಿ ಮೊಗ್ಗಾಗಲಿ ಹಿಂಗೆ ಕಂಟಿನ್ಯೂಯಸ್ ಆಗಿರ್ತವೆ. ಸ್ವಲ್ಪ ಕೇರ್ ತೊಗೋಬೇಕು ಇದಕ್ಕೂ, ಯಾಕಂದ್ರೆ ಇಲ್ಲಿ ನೋಡ್ರಿ ಹಿಂಗೆ ಕೆಳಗೆಲ್ಲ ಹಿಂಗೆ ಸೈಡಿಂದ ಭಾಳ ಗ್ರೋತ್ ಆಗ್ಲಿಕತ್ತದ. ಸ್ವಲ್ಪ ಕಡೆಯಿಂದ ಕಟ್ ಮಾಡ್ಕೋತೀನಿ ನಾನು. ಆಮೇಲೆ ಈ ಕಡೆ ಒಂದು ಸೀಡ್ ಬಿದ್ದು ಇಲ್ಲೊಂದು ತುಂಬರ್ಜಿಯ ಪ್ಲ್ಯಾಂಟ್ ಆಗೈತೆ. ಅದು ಏನಾಗಿರುತ್ತೆ ಅಂದರೆ ನಾನು ಕಸ ಬಳ್ದು ಬಳ್ದು ಅಲ್ಲಿಷ್ಟು ಇಲ್ಲಿಷ್ಟು ಹಾಕಿರ್ತೀನಲ್ಲ, ಯಾವುದೇ ಸೀಡ್ಸ್ ಆಗಲಿ ಆ ಕಡೆ ಈ ಕಡೆ ಬಂದು ಹಿಂಗೆ ಬೆಳೆಯಕ್ಕೆ ಸ್ಟಾರ್ಟ್ ಆಗಿರ್ತಾವೆ ಅಷ್ಟೇ ನನ್ನ ಕಡೆ. ಸೊ ಈ ಕಡೆ ಇಲ್ಲೊಂದಿಷ್ಟು ಗುಲಾಬಿ ಪ್ಲ್ಯಾಂಟ್ ಇಟ್ಟೀನಿ. ಇನ್ನು ಅದಾದಮೇಲೆ ಈ ಕಡೆ ಇದೊಂದು ಪ್ಲ್ಯಾಂಟ್ ರಿಪೋರ್ಟ್ ಮಾಡ್ಕೊಂಡಿನಿ. ಆಮೇಲೆ ಮಲ್ಬೆರಿ ಪ್ಲ್ಯಾಂಟ್ ರಿಪೋರ್ಟ್ ಮಾಡ್ಕೊಂಡಿನಿ. ಇದು ಮೊಗ್ರಾ ಗಿಡ, ಮೊಗ್ರಾ ಗಿಡಗಳಿಗೂ ನಿನ್ನೆ ಸ್ವಲ್ಪ ನಾನು ಕೇರ್ ಮಾಡ್ಕೊಂಡಿನಿ. ಇದು ನೋಡಿರಿ ಸಹಸ್ರದಳ ಹೂವು. ಆಮೇಲೆ ಇವಕ್ಕೆಲ್ಲ ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಕೊಂಡಿನಿ. ಇದೊಂದು ಕಾಯಿ ನೋಡೋಣ ಆಗುತ್ತೇನೆ ಈ ಸರಿ ಅಂಥೇಳಿ, ಯಾಕಂದರೆ ಇದನ್ನು ತೆಗಿತೀನಿ, ತೆಗೆದು ಒಂದು ಸ್ವಲ್ಪ ಅದಕ್ಕೆ ಚೇಂಜ್ ಮಾಡ್ಕೋತೀನಿ ನಾನು. ಇಲ್ಲಿ ಹಾಕಿದ್ದು ಬಳ್ಳಿಗಳು ಚಿಗ್ಲಿಕತ್ತಾವ. ಇನ್ನು ಎಲ್ಲದರಲ್ಲೂ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಹೆಂಗೆ ತೋರಿಸ್ತೀನಿ. ಇದು ಮೆಣಸಿನ್ಕಾಯಿ ಗಿಡ ಇದ್ದಾವೆ ಎಷ್ಟೊಂದು. ಇಲ್ಲಿ ನಿಮಗೆ ತೋರಿಸ್ತೀನಿ ಎಷ್ಟು ಪ್ಲ್ಯಾಂಟ್ ಇದು ಒಳಗಡೆ ಮಣ್ಣು ಯಾವ ರೀತಿ ಐತಂತ ನೋಡ್ರಿ, ಎಷ್ಟು ಲೂಸ್ ಲೂಸ್ ಅದ ಮಣ್ಣು. ಆಮೇಲೆ ಅಷ್ಟೇ ಇದು ಇದಾವೆ ಅರ್ಥವಾಮ್ಸ್ ಇದಾವೆ ಇದರಲ್ಲಿ. ಸ್ವಲ್ಪ ನೀರು ಮಾಯಿಶ್ಚರ್ ಕಮ್ಮಿ ಆದಂಗೆ ಅನಿಸ್ಲಿಕತ್ತದ, ಹಾಕಬೇಕು. ಸೊ ಇದು ಮೇಲೆಲ್ಲ ಈ ಥರ ಹಾಕೋದ್ರಿಂದ ಕೆಳಗಡೆ ಮಣ್ಣು ಚೆನ್ನಾಗಾಗುತ್ತೆ, ಆಮೇಲೆ ಗೊಬ್ಬರನೂ ಸಿಗುತ್ತೆ ಚೆಂದಾಗಿ. ಇದು ಹೂ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಒಂದು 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 ಆ ಕಡೆ ಈ ಕಡೆ. ಬಟ್ ಇದ್ರ ಕಂಡೀಷನ್ ಚಂದಿಲ್ಲ, ಕಟ್ ಮಾಡಬೇಕು. ಇಲ್ಲಾಂದರೆ ಈ ಸೀಡ್ಸಿಂದ ಹೊಸ ಪ್ಲ್ಯಾಂಟನ್ನು ಹಾಕೋಬೇಕು. ಅಲ್ಲಿ ಬಸಳೆ ಸೊಪ್ಪು ನಮ್ಮ ಮನೆಯವ್ರು ತಂದು ಹಚ್ಚಾರ, ಅದ್ರಾಗ ಅದನ್ನು ಬೆಳಿಲಿಕತ್ತದ. ಇಲ್ಲಿ ಇದ್ದಿದ್ದು ಕನಕಾಂಬ್ರ ಗಿಡ ಎಲ್ಲ ತೆಗ್ದು ನಾನು ನಿನ್ನೆ. ಇದು ಗಿಡ ನೋಡ್ರಿ, ಇದು ತುಂಬರ್ಜಿಯ ಗಿಡ. ಎಲ್ಲಿ ಸೀಡ್ಸ್ ಇರ್ತದೆ ಈ ಥರ ಏಳಕ್ಕೆ ಸ್ಟಾರ್ಟ್ ಆಗುತ್ತೆ ಅದು. ಆಮೇಲೆ ಹೂವು ಅಷ್ಟೇ ಚೆನ್ನಾಗಿರ್ತಾವೆ, ಒಂದಿಷ್ಟು ದಿವಸವರೆಗೂ ಆದರೂ ಹೂವು ಚೆನ್ನಾಗಿರ್ತಾವೆ. ಇಲ್ಲಿ ನೋಡ್ರಿ, ಅಲ್ಲಿ ಎಷ್ಟು ಚಂದ ರಾಶಿ ರಾಶಿ ಮುಕ್ರು ಹೂಗಳು ಎಷ್ಟು ಚಂದಾಗ್ಯಾವ ಅಲ್ಲೆಲ್ಲ. ಇನ್ನು ಈ ಕಡೆ ಎಲ್ಲ ಗಿಡಗಳನ್ನಾಗೂ ಚಲೋತ್ನಾಗ ಗ್ರೋತ್ ಬಂದು ಫ್ಲವರ್ಸ್ ಎಲ್ಲ ಆಗ್ಲಿಕ್ಕತ್ತವೆ. ಇವು 3 ಅಥವಾ 4 ಒಂದೇ ದಿವಸ ಆಗ್ಬೋದು ಫ್ಲವರ್ಸು. ಇನ್ನು ಎಲ್ಲ ಗಿಡದಲ್ಲೂ ನಾನು ಸ್ವಲ್ಪ ಸ್ವಲ್ಪ ಗೊಬ್ಬರ ಕೊಟ್ಕೊಂಡಿನಿ. ಇಲ್ಲಿ ನೋಡ್ರಿ ಎಷ್ಟು ದೊಡ್ಡ ಸೈಜ್, 2 ದಿವಸವರೆಗೆ ಇರುತ್ತೆ. ನಿನ್ನೆ ಅರಳಿದ ಹೂವು ಇದು, ನಿನ್ನೆ ರಾತ್ರಿಗೂ ತೋರಿಸಿದ್ ನಾನು ನಿಮ್ಗೆ. ಇಲ್ಲಿ ನೋಡ್ರಿ, ಇಲ್ಲಿ ಮೊಗ್ಗಿದಾವ. ಇದೇ ಟೊಂಗಿಗೆ ಇಲ್ಲಿ ನೋಡ್ರಿ ಎಷ್ಟು ಮೊಗ್ಗಾಗಿ ಇದಾಗ್ಲಿಕ್ಕೆ ಗ್ರೋತು ಚಲೋ ಆಗ್ಲಿಕ್ಕತ್ತದ ಇವಾಗ. ಸೊ ಇನ್ನು ಮುಂದೆ ಸ್ವಲ್ಪ ಸ್ವಲ್ಪ ಸೀಸನ್ ಬರ್ತವೆ ಇದ್ರದ್ದು, ಹೂಗಳು ಚೆಂದಾಗಿ ಅರಳಲಿಕ್ಕತ್ತವ. ಇದರಲ್ಲಿ ಇದು ಆರೆಂಜ್ ಅದು ಒಂದು, ಸೊ ಇಷ್ಟು ಎಲ್ಲ ಗಿಡಕ್ಕೆ ಹಾಕೀನಿ. ನಿನ್ನೆ ಮಲ್ಬೆರಿ ಗಿಡಕ್ಕೆ ಸ್ವಲ್ಪ ಗೊಬ್ಬರ ಹಾಕೋಕ್ಕಾಗಲಿಲ್ಲ, ಅದನ್ನು ಸ್ವಲ್ಪ ಅಲ್ಲಿ ಯೂಸ್ ಮಾಡ್ತೀನಿ, ಯೂಸ್ ಮಾಡಿ ಹಾಕ್ತೀನಿ. ಇನ್ನು ಅದು ಬಿಟ್ಟರೆ ಈ ಕಡೆ ಎಲ್ಲ ಚೆಂದಾಗಿ ಗಿಡಗಳಿದಾವೆ. ಇನ್ನೊಂದು ಈಗ ಅದು ಗಿಡದ್ದು ಸೀಸನ್ನು, ಹಾಗಾಗಿ ಎಲ್ಲ ಟೊಂಗಿಗಳಲ್ಲಿ ಹೂ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ತನ್ನ ಸೀಸನ್ ಬಂದ ತಕ್ಷಣ ತಾನೇ ಅದು ಹೂಗಳನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದು ಗಿಡ ಯಾವುದು ಅಂತ ನನಗೂ ಗೊತ್ತಿಲ್ಲ. ಅವಾಗ ತಂದಾಗ ಏನೋ ಹೆಸರು ಹೇಳಿದ್ರು, ಇದು ರಾಮ್ ಫಲನೋ ಲಕ್ಷ್ಮಣ ಫಲನೋ ಗೊತ್ತಿಲ್ಲ. ಮೇ ಬಿ ಇದು ಲಕ್ಷ್ಮಣ ಫಲ ಇರಬೇಕೇನೋ ಅನ್ಕೋತೀನಿ. ಅದು ವಾಟರ್ ಆ್ಯಪಲ್ ಅದು. ಮತ್ತು ಇದು ಯಾವುದಿದೆನೋ ಗೊತ್ತಿಲ್ಲ, ಎರಡರಲ್ಲಿ ಒಂದು ಇರಬೇಕಷ್ಟೇ ಅದು. ಇಲ್ಲಿ ನೋಡ್ರಿ ಸೀಸನ್ನು ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ಗ್ಲೋರಿ ನೋಡ್ರಿ. ಇದಕ್ಕೆ ಸಪೋರ್ಟ್ ಬೇಕು, ಇದು ಸಪೋರ್ಟ್ ತಾನಾಗೆ ಹುಡ್ಕೊಂಡು ಇದ್ರೊಳಗೆ ಹೋಗಿ ಇಲ್ಲಿವರೆಗೂ ಬೆಳೆದ್ಬಿಟ್ಟದೆ ಇದು. ಇನ್ನು ಇದ್ರದ್ದು ಸೀಸನ್ನು, ಇದನ್ನು ಯೆಲ್ಲೋ ಕಲರ್ ಈಗ ಫ್ಲವರ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ ಆಲ್ಮೋಸ್ಟು. ಇನ್ನು ಇದರಲ್ಲೆಲ್ಲ ನೋಡಿರಿ, ನಾನು ನಿನ್ನೆ ಸ್ವಲ್ಪ ಗೊಬ್ಬರ ಮಣ್ಣು ಸೇರ್ಕೊಂಡು ಹಾಕ್ಕೊಂಡಿನಿ. ಇವು ನಿಂಬೆಹಣ್ಣಿನ ಹೂವು. ನಾನು ಅಲ್ಲೇನಪ್ಪ ಹುಳ ಹಾಕ್ಬಿಡ್ತಾ ಆಲ್ರೆಡಿ. ಅಲ್ಲಿ ನೋಡ್ರಿ, ಆಲ್ರೆಡಿ ಅದಕ್ಕೆ ಹುಳ ಹತ್ಬಿಟ್ಟದೆ. ಸ್ಪ್ರೇ ಮಾಡಬೇಕು, ಇಲ್ಲಾಂದ್ರೆ ಉದುರು ಉದುರು ಹೋಗ್ತಾವೆ. ಎಲ್ಲದ ಕಡೆ ಸಣ್ಣ ಸಣ್ಣ ಹುಳ ಬಂದವೆ. ಇದು ನೋಡ್ರಿ ಜಬ್ರಿನ ಹಾಲಿ ಹಾಕ್ ಅಂಥೇಳಿ. ಸೊ ಟೋಟಲಿ ನಂದು ನಿನ್ನೆದು ಕೆಲಸದ ಅಪ್ಡೇಟು ಆಲ್ಮೋಸ್ಟ್ ಎಲ್ಲ ಗಿಡದಲ್ಲಿ ಇದಾಗಿವೆ. ಹಾಂ, ಇದನ್ನು ನಿನ್ನೆ ನಾನು ಗೊಬ್ಬರ ಹಾಕ್ಕೊಂಡು ನೋಡಿ, ಎಲ್ಲ ಕ್ಲೀನ್ ಮಾಡಿ ಇದು ಮಾಡಿಕೊಂಡು. ಆಮೇಲೆ ಇನ್ನೊಂದು ಮೊಗ್ರ ಗಿಡ ನಾನೇನೋ ಹಾಂ, ಇಲ್ಲೊಂದಿದೆ ನೋಡಿರಿ, ಅಲ್ಲಿತ್ತಲ್ಲ ಅದೇ ಮೊಗ್ರ ಗಿಡ. ಇದನ್ನು ಕೂಡ ನಿನ್ನೆ ರಿಪೋರ್ಟ್ ಮಾಡ್ಕೊಂಡು, ಯಾಕಂದ್ರೆ ಈಗ ಸೀಸನೆಲ್ಲ ಈಗ ಒಂದು 2ರಿಂದ 3 ಸತಿ ಹೂವು ತೊಗೋಬೇಕಂದ್ರೆ ಈಗಿಂದನೇ ಮಾಡ್ಕೊತಿದ್ರೆ ಚಂದ ಇರ್ತದೆ ಅದು, ಚಲೋತ್ನಾಗ ನಮ್ಗೆ ಹೂ ಕೊಡ್ತದೆ ಅಂಥೇಳಿ ಮಾಡ್ಕೊಂಡಿನಿ. ಇನ್ನು ನುಗ್ಗೆಕಾಯಿ ಗಿಡ, ನುಗ್ಗೆಕಾಯಿ ಗಿಡದಲ್ಲಿ ಏನೂ ಇಲ್ಲ, ಎಲೆ ಎಲ್ಲ ಸ್ವಲ್ಪ ನೀರು ಕಮ್ಮಿ ಆದರೆ ಎಲೆ ಎಲ್ಲ ಉದುರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅದು. ಸೊ ಓಕೆ ಫ್ರೆಂಡ್ಸ್, ಇದು ನಂದು ಅಪ್ಡೇಟ್ ಆಗಿತ್ತು. ಬರೀ ಟೀ ಕುಡಿಯೋಣ ಅಂತ. Bye friends.